ಇದೀಗ ಬಾಲಣ್ಣ ಅವರ ತುಂಬ ಕುಟುಂಬ ನಮ್ಮ ಜೊತೆನಲ್ಲಿದೆ. ಆ ಇಡೀ ಕುಟುಂಬವನ್ನ ಈ ಮನೆಯ home minister ನಮಗೆ ಪರಿಚಯ ಮಾಡಿಸ್ತಾರೆ. Madam, over to you Radha madam.
ನಮಸ್ಕಾರ ಮೇಡಮ್. ಇವರು ನಮ್ಮ ಮನೆಯ ಹಿರಿಯರು ಶಾರದಮ್ಮ ಅಂದ್ಬಿಟ್ಟು, ನಮ್ಮ ಯಜಮಾನ್ರ ತಾಯಿಯವರು. ಅವರು ನಮ್ಮ ಯಜಮಾನ್ರು ಚಿಕ್ಕಮ್ಮ, ಅವರು ದೇವರಾಜಮ್ಮ ಅಂತ. ವಿಮಾ ನನ್ನ ಕೋ ಸಿಸ್ಟರ್, ಅವರು ರಾಜು ನನ್ನ ಮೈದ, ಇವಳು ರಚನಾ ನನ್ನ ಮಗಳು, ದೊಡ್ಡ ಮಗಳು, ಭುವನ ನನ್ನ ಎರಡನೇ ಮಗಳು, ಇವಳು ಯಶ್ವಿನಿ ಅಂತ ತಮ್ಮಾಜಿ ಮಗಳು, ನನ್ನ ಮೈದನ ಮಗಳು, ಶೌರ್ಯ ಮೈದನ ಮಗ ಮಗ.
ಮಕ್ಕಳು ಏನು ಓದ್ತಾ ಇದ್ದಾರೆ ಮೇಡಮ್?
ನನ್ನ ದೊಡ್ಡ ಮಗಳು ಇವಳು ಸೆಕೆಂಡ್ ಇಯರ್ ಎಮ್ ಡಿ ಮಾಡ್ತಿದ್ದಾಳೆ ಡರ್ಮಟಾಲಜಿಲಿ. ಚಿಕ್ಕವಳು ಆರ್ಕಿಟೆಕ್ಚರ್ ಮುಗೀತು ಅವಳದು, ಈಗ ವರ್ಕ್ ಮಾಡ್ತಿದ್ದಾಳೆ ಸದ್ಯಕ್ಕೆ.
ಓಕೆ. ರಚನಾ ಅವರೇ, ತಂದೆಯವರಿಗೆ ಡಾಕ್ಟರ್ ಆಗಬೇಕಂತ ಆಸೆ ಇತ್ತು, ಅದರಲ್ಲೂ ಕೂಡ ತಾತನವರಿಗೆ ಬಹಳ ಆಸೆಯಿಂದ ಸೇರಿಸಿದ್ರು ತಂದೆಯವ್ರನ್ನ ಎಂ ಬಿ ಬಿ ಎಸ್ಗೆ. ಆ ಆಸೆನ ನೀವು ಕಂಪ್ಲೀಟ್ ಮಾಡಿದ್ದೀರಾ, ಖುಷಿ ಇದೆಯಾ ನಿಮಗೆ?
ಆಬ್ವಿಯಸ್ಲಿ ಖುಷಿ ಇದೆ. I think that's the only thing ನಮ್ಮ ಅಪ್ಪಗೆ ನಾನು ಪ್ರೌಡ್ ಮಾಡಿಸಿರೋದು. So I am always happy.
ನಿಮ್ಮ ಈ ಎಜುಕೇಷನ್ ಹಿಂದಿನ ಶಕ್ತಿ ಯಾರು?
ಅಮ್ಮ ಎಲ್ಲ ಎವ್ರಿಥಿಂಗ್, ನಾನು ಏನೇನು ಓದಬೇಕಾದ್ರೆ ಊಟಕ್ಕೆ ಬಂದು ಕೊಡೋದು ಅದೆಲ್ಲ ಅಮ್ಮನೇ ಮಾಡಿರೋದು. ಸೊ ಅಪ್ಪದು ಸಪೋರ್ಟ್ ಇರುತ್ತೆ, ಬಟ್ ಮೋರ್ ಅಮ್ಮ.
ಮನೆಯಲ್ಲಿ ಅಮ್ಮ ಸ್ಟ್ರಿಕ್ಟಾ, ಅಪ್ಪ ಸ್ಟ್ರಿಕ್ಟಾ ನಿಮಗೆ?
ಅಪ್ಪ ಸ್ಟ್ರಿಕ್ಟ್, ಅಮ್ಮ ಬೈಯಲ್ಲ, ಅಪ್ಪಂಗೆ ಹೋಗಿ ಹೇಳ್ತಾರೆ. ಸೊ ಅಪ್ಪ ಸ್ಟ್ರಿಕ್ಟ್.
ಭುವನ, ನೀವೇನು ಮಾಡ್ತಾ ಇದ್ದೀರಾ ಇವಾಗ?
ನಾನು ಲಾಸ್ಟ್ ಇಯರ್ ಆರ್ಕಿಟೆಕ್ಚರ್ ಮುಗಿಸ್ದೆ, ಈ ವರ್ಷ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ. ನಿಮ್ಮ ಆಯ್ಕೆ ಆಗಿತ್ತಾ ಇದು ಅಥವಾ ಮನೆಯವರ ಆಯ್ಕೆ ಆಗಿತ್ತಾ?
ಇಲ್ಲ, ಬಟ್ ಅಕ್ಕ ಹೇಳ್ದಂಗೆ ಅವ್ರದ್ದು ಆಲ್ವೇಸ್ ಪಪ್ಪನ ಆಯ್ಕೆ ಆಗಿತ್ತು. ಬಟ್ ನನ್ನ ಹತ್ರ ಬಂದಾಗ ಅವ್ರು they always let me do whatever I want. ನನಗೆ ನೀನು ನನಗೆ ಏನು ಇಷ್ಟನೋ ಅದನ್ನೇ ಮಾಡೋಕ್ಕೆ ಬಿಟ್ಟರು. So it was my choice.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.